ಅದೊಂದು ಕಾಲವಿತ್ತು, ಜನರು ಸಲಹೆಗಾಗಿ ಸ್ನೇಹಿತರಿಗೆ ಅಥವಾ ಅವರ ಪೋಷಕರಿಗೆ ಕರೆ ಮಾಡ್ತಿದ್ದ ಕಾಲ. ಆಮೇಲೆ ಗೂಗಲ್ ಬಂತು. ಅಲ್ಲಿ ನಾವು ನಮ್ಮ ಸಮಸ್ಯೆಗಳ ಪರಿಹಾರಗಳನ್ನ ಸರ್ಚ್ ಮಾಡಿ ಪಡೆಯಬಹುದಾಗಿತ್ತು. ಆದರೆ ಅದು ಪರಿಪೂರ್ಣವಾಗಿ ಇರಲಿಲ್ಲ. ಅಂದ್ರೆ ಪರಿಪೂರ್ಣ ಪರಿಹಾರಕ್ಕಾಗಿ ನಾವು ಮತ್ತೂ ಸ್ವಲ್ಪ ಯೋಚಿಸಬೇಕಾಗಿತ್ತು. ಈಗ ಜೆನ್ Z ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಅವರು ಚಾಟ್ ಬಾಟ್ನಲ್ಲೇ ಎಲ್ಲವನ್ನ ಕೇಳ್ತಾರೆ. ತಮ್ಮ ಸಂಗಾತಿಯನ್ನ ತ್ಯಜಿಸಬೇಕೇ ಅಥವಾ ತಮ್ಮ ಕೂದಲಿಗೆ ಬಣ್ಣ ಹಾಕಬೇಕೇ ಅಥವಾ ಹೊಸ ಕೆಲಸವನ್ನ ನೋಡ್ಬೇಕಾ, ತಾವು ವಾಸವಿರೋ ನಗರಗಳನ್ನ ಬದಲಾಯಿಸಬೇಕಾ, ಹೀಗೆ ಪ್ರತಿಯೊಂದು ವಿಷಯಕ್ಕೂ ಎಐ ಚಾಟ್ ಬಾಟ್ನ ಬಳಿಯೇ ಸಲಹೆ ಕೇಳ್ತಾ ಇದ್ದಾರೆ. ಜೆನ್ Z ಕೇವಲ chatgpt ಅಥವಾ ಯಾವುದೇ ಇತರ AI Bot ಅನ್ನ ಸುಮ್ಮನೆ ಹಗುರವಾಗಿ ಬಳಸ್ತಾ ಇಲ್ಲ. ಬದಲಾಗಿ ಅವರು ಅದನ್ನ ಬಹಳ ಗಂಭೀರವಾಗಿ ಭೂಮಿಯ ಮೇಲಿನ ಕೊನೆಯ ಮಾನವರಂತೆ ಅದಕ್ಕೆ ಸಂದೇಶ ಕಳುಹಿಸ್ತಾ ಇದ್ದಾರೆ. Open A I C E O Sam Altman ಕೂಡ ಈ ವಿಚಾರವನ್ನ ಸ್ವತಃ ಒಪ್ತಾರೆ. ಜೆನ್ Z ಎಲ್ಲದಕ್ಕೂ, ಅಂದ್ರೆ ಜೀವನವನ್ನು ಬದಲಾಯಿಸುವ ನಿರ್ಧಾರಗಳಿಗೂ ಸಹ chatgpt ಸಮಾಲೋಚಿಸುತ್ತದೆ ಅಂತ ಅವರು ಹೇಳ್ತಾರೆ. ಜೆನ್ Z chat ಜಿಪಿಟಿಯನ್ನು ಯೋಜಿಸುವ ವಿಷಯಗಳಿಗೆ ಮತ್ತು ವಿಚಾರಗಳ ಮೂಲಕ ಮಾತನಾಡಲು ಸಹ ಹೆಚ್ಚಾಗಿ ಬಳಸುತ್ತದೆ. ಸುಮಾರು ಎಂಬತ್ತು ಶೇಕಡ ಜನರು ಇದನ್ನು ಕೆಲಸಕ್ಕೆ ಸಂಬಂಧಿಸಿದ ಕಾರ್ಯಗಳಿಗಾಗಿ ಬಳಸ್ತಾರೆ ಮತ್ತು ಅರವತ್ತಾರು ಶೇಕಡ ಜನರು ಇದನ್ನ ಕಲ್ಪನೆಗಾಗಿ ಬಳಸ್ತಾರೆ. ಕಠಿಣ ಕೆಲಸ ಮತ್ತು ವೈಯಕ್ತಿಕ ನಿರ್ಧಾರಗಳ ಸಹಾಯಕ್ಕಾಗಿಯೂ ಅನೇಕರು ಇದರ ಕಡೆಗೆ ತಿರುಗ್ತಾರೆ. ಕೆಲವರು ತಮ್ಮ ಬ್ರೇಕಪ್ ಸಂದೇಶಗಳನ್ನು ಬರೆಯಲು ಸಹ ಇದನ್ನ ಬಳಸ್ತಾರೆ. ಇದು ಅಂಕಿಅಂಶಗಳಲ್ಲೂ ಕೂಡ ಕಂಡುಬಂದಿದೆ. ಈ ಅಧ್ಯಯನವನ್ನ ನೋಡಿ. ಜೆನ್ಝಿನ ಎಪ್ಪತ್ತು ಶೇಕಡ ಜನರು ಎಐ ಪಾರ್ಟ್ನರ್ ಅನ್ನ ಹೊಂದಿದ್ದಾರೆ ಅಂತ ಅದು ಹೇಳುತ್ತದೆ. ಒಂದಲ್ಲ ಎರಡಲ್ಲ, ಎಪ್ಪತ್ತು ಪ್ರತಿಶತ ಜನರು. ಅವರು ಭಾವನಾತ್ಮಕ ಬೆಂಬಲಕ್ಕಾಗಿ ಅದರೊಂದಿಗೆ ಮಾತನಾಡ್ತಾರೆ ಮತ್ತು ಅವರಲ್ಲಿ ಮೂವತ್ತೊಂದು ಶೇಕಡ ಜನರು ಈ ಸಂಭಾಷಣೆಗಳು ಮಾನವನೊಂದಿಗೆ ಮಾತನಾಡುವುದಕ್ಕಿಂತ ಹೆಚ್ಚು ತೃಪ್ತಿಕರವಾಗಿವೆ ಅಂತ ಹೇಳ್ತಾರೆ. ಎಐ ಅಷ್ಟು ಆಪ್ತವೆನಿಸುವುದು ಯಾಕೆ? ಯಾಕಂದ್ರೆ ಮಾನವ ಸ್ನೇಹಿತನಂತೆ ಎಐ ಎಂದಿಗೂ ತಾನು ತುಂಬಾ ಬ್ಯುಸಿ ಅಂತ ಹೇಳೋದಿಲ್ಲ. ವಾಸ್ತವವಾಗಿ ಇಲ್ಲಿ ಮತ್ತೊಂದು ಅಧ್ಯಯನವಿದೆ. ಜೆನ್ಝಿನ ಎಪ್ಪತ್ತೈದು ಶೇಕಡ ಜನರು ಎಐ ಪಾರ್ಟ್ನರ್ಗಳು ಮಾನವ ಸಂಬಂಧಗಳು ಮತ್ತು ಒಡನಾಟವನ್ನ ಬದಲಾಯಿಸಬಹುದು ಅಂತ ನಂಬ್ತಾರೆ. ಅವರಲ್ಲಿ ಕೆಲವರು ಎಐ ಸಂಬಂಧಗಳನ್ನು ಸಹ ಬಯಸ್ತಾರೆ. ಅದು ಎಐ ಬಾಟ್ನೊಂದಿಗಿನ ಸಂಬಂಧ. ಜೆನ್ಜಿ ಬಳಕೆದಾರರಲ್ಲಿ ಎಂಬತ್ತು ಪ್ರತಿಶತ ಜನರು AI Bot ಅನ್ನೇ ಮದುವೆಯಾಗಲು ಬಯಸ್ತಾರಂತೆ. ಒಂದು ದೃಷ್ಟಿಯಲ್ಲಿ ಇದು ಹಿತವೆನಿಸಬಹುದು, ಯಾಕಂದ್ರೆ ಎಐ ಯಾವತ್ತಿಗೂ ವಾದ ಮಾಡೋಕೆ ಹೋಗೋದಿಲ್ಲ, ಅಥವಾ ಅದು ಆ ರೀತಿ ವಾದ ಮಾಡುತ್ತೆ ಅಂದ್ರೂ ನೀವದನ್ನ ನಿಮಗೆ ಬೇಕಾದ ರೀತಿಯಲ್ಲಿ ಮರು ಪ್ರೋಗ್ರಾಮಿಂಗ್ ಮಾಡ್ಕೋಬಹುದು.
ನಿಜವಾದ ಸಂಬಂಧಗಳು ಯಾವತ್ತೂ ಗೊಂದಲಮಯವಾಗಿರ್ತವೆ. ಕೆಲವೊಮ್ಮೆ ಸ್ನೇಹಿತರು ನಮ್ಮ ಯೋಜನೆಗಳನ್ನ ಅಲ್ಲಗಳೀತಾರೆ, ಕೆಲವೊಮ್ಮೆ ಅವರು ನಮಗೆ ಉತ್ತರಿಸಲು ನಲವತ್ತೈದು ನಿಮಿಷಗಳನ್ನ ತಗೊಳ್ತಾರೆ, ಕೆಲವೊಮ್ಮೆ ಅವರು ನಮ್ಮ ಬಟ್ಟೆಗಳನ್ನ ದ್ವೇಷಿಸ್ತಾರೆ. ಆದ್ರೆ ಎಐ ಸ್ನೇಹಿತರು ಯಾವಾಗಲೂ ಆನ್ಲೈನ್ನಲ್ಲಿರ್ತಾರೆ. ಅವರು ಎಂದಿಗೂ ಬೇಸರಗೊಳ್ಳೋದಿಲ್ಲ ಮತ್ತು ಅವರು ನಿಮ್ಮ ರೇಗಾಟಗಳನ್ನ ವಿರೋಧಿಸುವುದೂ ಇಲ್ಲ. ಜೊತೆಗೆ ನೀವು ಇಷ್ಟಪಡುವ ಗುಣಲಕ್ಷಣಗಳೊಂದಿಗೆ ನೀವು ಅವುಗಳನ್ನ ನಿರ್ಮಿಸಬಹುದು. ವಾವ್, ಎಷ್ಟು ಒಳ್ಳೇದಲ್ಲ ಅಂತ ಅನಿಸಬಹುದು. ಆದ್ರೆ ಇಲ್ಲೊಂದು ಎಚ್ಚರಿಕೆಯ ಗಂಟೆಯೂ ಇದೆ. ಎಐ ನೈಜ ಪ್ರಪಂಚದ ಸಂಬಂಧಗಳಿಗೆ ಪರ್ಯಾಯವಾಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ತೊಂದರೆಯಲ್ಲಿದ್ದಾಗ ಯಾವುದೇ ಎಐ ನಿಜವಾಗಿಯೂ ನಮ್ಮನ್ನ ರಕ್ಷಿಸಲು ಬರೋದಿಲ್ಲ. ಪ್ರಾಮಾಣಿಕವಾಗಿ ಹೇಳಬೇಕು ಅಂದ್ರೆ, ಮಧ್ಯರಾತ್ರಿಯಲ್ಲಿ ನಮ್ಮ ಕಾರು ಕೆಟ್ಟು ಹೋದ್ರೆ ಯಾವುದೇ ಚಾಟ್ ಬಾಟ್ ನಮಗೆ ಸಹಾಯ ಮಾಡಲು ಬರೋದಿಲ್ಲ. ಹೆಚ್ಚಂದ್ರೆ ಅದು ನಮಗೆ ತುಂಬಾ ಪ್ರೋತ್ಸಾಹದಾಯಕ ಹೈಕುಗಳನ್ನ ಕಳಿಸಬಹುದು. ಮತ್ತು ಅದೇ ಸಮಸ್ಯೆ, ಯಾರಾದ್ರೂ ನಮಗೆ ಇಲ್ಲ ಅಂತ ನೇರವಾಗಿ ಹೇಳಿದಾಗ ಅದನ್ನ ಅರಗಿಸಿಕೊಳ್ಳುವ ಶಕ್ತಿ ನಮ್ಮಲ್ಲಿ ಇರೋದಿಲ್ಲ. ಎಐ ಜೊತೆಗೆ ಆ ಘರ್ಷಣೆ ಇಲ್ಲದೆ ನಾವು ನಿಜವಾದ ಮಾನವ ಭಿನ್ನಾಭಿಪ್ರಾಯವನ್ನ ಹೇಗೆ ನಿರ್ವಹಣೆ ಮಾಡುವುದು ಅಂತ ಕಲಿಯಲು ಸಾಧ್ಯವಿಲ್ಲ. ಅಲ್ಲದೆ ಇದನ್ನ ನಿರ್ಲಕ್ಷಿಸುವುದು ಸುಲಭ. ಆಫ್ಟರ್ ಆಲ್, ಎಐ ಪಾರ್ಟ್ನರ್ಗಳು ಸ್ವಭಾವತಃ ಕೆಟ್ಟವರಲ್ಲ. ಅವು ಒಂಟಿತನಕ್ಕೆ ಸಹಾಯ ಮಾಡಬಹುದು, ಅವು ಆತ್ಮವಿಶ್ವಾಸವನ್ನ ಹೆಚ್ಚಿಸಬಹುದು. ಅವುಗಳನ್ನ ಬಳಸುವುದು ಸಮಸ್ಯೆಯಲ್ಲ. ಆದ್ರೆ ಅವು ಮನುಷ್ಯರಲ್ಲ ಅಂತನ್ನೋದನ್ನ ಮರೆತು ಬಿಡ್ತಾ ಇರೋದೇ ಸಮಸ್ಯೆ. ಹಾಗಾಗಿ ಜೆನ್ಜಿಗಾಗಿ ಕೆಲವು ಸಲಹೆಗಳು ಇಲ್ಲಿವೆ. ಎಲ್ಲಾ ರೀತಿಯಿಂದಲೂ ಎಐ ಅನ್ನ ಬಳಸಿ. ಸ್ಪಷ್ಟವಾಗಿ ಅದು ನಮ್ಮ ಭವಿಷ್ಯ. ಆದ್ರೆ ಅನಂತವಾಗಿ ಲಭ್ಯವಿರುವ ಅದರ ಮೇಲೆ ಭಾವನಾತ್ಮಕ ಅವಲಂಬನೆಯನ್ನ ನಿರ್ಮಿಸುವುದನ್ನ ನಿಲ್ಲಿಸಬೇಕು. ಕೆಲವೊಮ್ಮೆ ಅದು ಉತ್ತಮ ಸಂಗಾತಿಯಂತೆ ಕಾಣಿಸಬಹುದು, ಆದ್ರೆ ಸರ್ವರ್ ಡೌನ್ ಆದಾಗ ಆ ನಿಮ್ಮ ಗೆಳೆಯ ಅಥವಾ ಗೆಳತಿ ಬಫರ್ ಆಗ್ತಾ ಇರ್ತಾರೆ. ಸ್ವಲ್ಪ ರಿಯಾಲಿಟಿಯನ್ನು ಚೆಕ್ ಮಾಡೋಣ. ನಿಜವಾದ ಸ್ನೇಹಿತರು ನಿಮ್ಮ ಹುಟ್ಟುಹಬ್ಬವನ್ನ ಮರೆತು ಬಿಡ್ತಾರೆ, ನಿಜವಾದ ಪಾರ್ಟ್ನರ್ ನಿಮ್ಮೊಂದಿಗೆ ವಾದಿಸ್ತಾರೆ ಮತ್ತು ನಿಜ ಜೀವನವು ವಿಚಿತ್ರ ಮತ್ತು ಅನಿರೀಕ್ಷಿತವಾಗಿರುತ್ತದೆ. ಕೆಲವೊಮ್ಮೆ ಇದುವೇ ಅದ್ಭುತವಾಗಿರುತ್ತದೆ, ಕೆಲವೊಮ್ಮೆ ಇದು ಕಸದ ಬುಟ್ಟಿಯಂತಾಗಿರುತ್ತದೆ. ಆದ್ರೆ ಕನಿಷ್ಠ ಪಕ್ಷ ಅದು ವಾಸ್ತವವಾಗಿರುತ್ತದೆ ಮತ್ತು ನೀವು ಅದನ್ನ ಕಂಟ್ರೋಲ್ ಝೆಡ್ ಅಂದ್ರೆ ಅಂಡು ಮಾಡಲು ಸಾಧ್ಯವಿಲ್ಲ.